Audio Jungle.
ಹೇಳಿ.
ನಾನು ಸಿದ್ಗೊಂಡ್ ರುದ್ರಗೌಡ್ರ, ಬಾಬಾನಗರ ಗ್ರಾಮ ಪಂಚಾಯತಿ ಸದಸ್ಯ, ಜಿಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಕರೆಯುವಂಥ ಉದ್ದೇಶ ಏನಪ್ಪ ಅಂದ್ರೆ, ಈ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಅಧಿಕಾರವನ್ನು ಮೊಟಕುಗೊಳಿಸಿ ಅಧಿಕಾರ ಐತಿ ಅನ್ನುವಂಥ ಒಂದು ಭಾಸನೂ ಆಗ್ಲಾರ್ದ ರೀತಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಒಂದು ಕುತಂತ್ರದಿಂದ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಹೋದ್ರೆ ಬರುವಂಥ ದಿವಸದೊಳಗೆ ಮೂರು ಹಂತದೊಳಗೆ ಇರ್ತಕ್ಕಂಥ ನಮ್ಮ ಈ ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಐತಿ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಈ ವ್ಯವಸ್ಥೆಯನ್ನೇ ಕುತ್ತಿಗೆ ಹಿಚ್ಚಿಕ್ಕಿ ಸಾಯಿಸ್ಬಿಡ್ತಾರ ಅಂತೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಏನಿ 93 ನಂತರ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಪ್ರಾರಂಭ ಆಗೈತಿ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಯಾರು ನಮ್ಮ ರಾಮಕೃಷ್ಣ ಹೆಗಡೆಯವರು ಇರ್ಬೋದು, ನಜೀರ್ ಸಾಹೇಬ್ರು ಇರ್ಬೋದು, ದೇಶದ ಆಗಿನ ಪ್ರಧಾನಮಂತ್ರಿಗಳು ರಾಜೀವ್ ಗಾಂಧಿಯವರು ಒಂದು ಪ್ರೀತಿಯಿಂದ ಒಂದು ಮಹತ್ವಾಕಾಂಕ್ಷೆ ಆಶಯ ಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ರು. ಆದ್ರೆ ಇವತ್ತು ಏನಾಗೈತಪ್ಪ ಅಂದ್ರೆ, ಆ ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲಾಧಿಕಾರಿಗಳ ಮತ್ತು ಈ ಶಾಸಕಾಂಗ ಅಂದ್ರೆ ಶಾಸಕರು ಸಂಸದರ ಕೈಗೊಂಬೆಯಾಗಿ ಆಟ ಆಡುವಂಥ ಪರಿಸ್ಥಿತಿ ಬಂದೈತಿ. ಬರುವಂಥ ದಿನದೊಳಗೆ ಹಿಂಗೆ ಆದ್ರೆ ಯಾರೂ ಪಂಚಾಯತ್ ರಾಜ್ ಕಡೆ ಹಣಿಕೆ ಹಾಕ್ಲಾರ್ದಂಥ ಪರಿಸ್ಥಿತಿ ಬರ್ತೈತಿ. ಯಾಕಂದ್ರೆ ಇವತ್ತಿನ ಯುವಕರು ನೀವು ನೋಡ್ಬೇಕು, ಎಲ್ಲ ಕಡೆ ಹೇಳ್ತಾರ ರಾಜಕಾರಣಕ್ಕೆ ಬರಬೇಕು, ಸಮಾಜ ಸೇವೆ ಮಾಡಬೇಕು, ಇದೆಲ್ಲ ಹೇಳಕ್ಕಷ್ಟೇ ಚಂದ. ಇಲ್ಲಿ ಬಂದ್ರೆ ಗೊತ್ತಾಕತಿ ಪ್ರತಿಯೊಬ್ಬರಿಗೂ. ಪಂಚಾಯತ್ ರಾಜ್ ವ್ಯವಸ್ಥೆ ಒಳಗೆ ಒಬ್ಬ ಪಂಚಾಯತಿ ಮೆಂಬರ್ ಯಾವುದೇ ಒಂದು ತಾಲೂಕ್ ಪಂಚಾಯತಿಗೆ ಅಥವಾ ಜಿಲ್ಲಾ ಪಂಚಾಯತಿಗೆ ಹೋದ್ರೂ ಅಧಿಕಾರಿಗಳು ಆ ಸಂಬಂಧಪಟ್ಟ PDO ಆಗಿರ್ಬೋದು, ಮತ್ತೊಬ್ಬ ಯಾವುದೋ ಒಂದು ಅಧಿಕಾರಿ ಆಗಿರ್ಬೋದು, ಅವ್ರನ್ನ ಕರೆದು ತಾಕೀತ್ ಮಾಡುವಂಥ ವ್ಯವಸ್ಥೆ ಐತಿ. ಆ ಮೆಂಬರ್ಗಳನ್ನ, ಆ ಅಧ್ಯಕ್ಷರನ್ನ ಇಲ್ಲಿಗೆ ಯಾಕೆ ಬರ್ಬಿಡ್ತೀರಿ, ಇಲ್ಲಿಗೆ ಬರೋದು ಬೇಡ, ಅಲ್ಲೇ ನೀವೇ ಕಂಟ್ರೋಲ್ ಮಾಡ್ಬೇಕಂತ ಹೇಳ್ತಾರ ಅವ್ರು. ಅಂದ್ರೆ ಪಂಚಾಯತಿ ಮೆಂಬರ್ಗಳು ಕಂಟ್ರೋಲ್ ಮಾಡುವ ವಸ್ತುವಾಗಿ ಇವತ್ತು ಮಾರ್ಪಾಡಾಗ್ಯಾರ. ಅದೇ ರೀತಿ ನಾವು ಹಳ್ಳಿಗಳಲ್ಲಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೇಕಾದ್ರೆ ನೂರಾರು ಆಸೆ ಇಟ್ಕೊಂಡು ಈ ಪಂಚಾಯತಿ ಸದಸ್ಯ ಆಗಿರ್ತಾರೆ, ನಾವೆಲ್ಲ ಆಗಿರ್ತೀವಿ. ಆದ್ರೆ ಇಲ್ಲಿ ಬಂದ ಬಳಿಕ ಗೊತ್ತಾಕತಿ ಯಾವುದೇ ರೀತಿಯಿಂದ ಕೆಲಸ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ.
ಹಾಗಾಗಿ ಹಳ್ಳಿಗಳೊಳಗೆ ಇರುವಂಥದ್ದು ಎಷ್ಟು 200-300 ಮನೆ ಇರ್ತಾವೆ, ಅಣ್ತಂಬ್ರು ಇರ್ತಾರೆ, ಬಂಧು ಬಳಗ ಇರ್ತಾರೆ. ಅವ್ರನ್ನೆಲ್ಲ ವಿರೋಧ ಕಟ್ಕೊಂಡು ಅವ್ರಿಗೆಲ್ಲ 108 ಆಸೆ ಹಚ್ಚಿ ಇಲ್ಲಿ ಬಂದ ಬಳಿಕ ಎಲ್ಲರೂ ಕೂಡಿ ಅದನ್ನ ಹಿಚುಕಿ ಬಿಡುವಂಥ ವ್ಯವಸ್ಥೆ. ಆದ್ರೆ ಮುಂದೆ ಯಾರು ಇಲ್ಲಿ ಇದಕ್ಕೆ ಬೆನ್ನತ್ತಾರ, ಯಾರು ಪಂಚಾಯತಿಗೆ ಸದಸ್ಯರಾಗ್ತಾರ, ಯಾರು ಈ ಪಂಚಾಯತಿ ಉಳಿಸ್ತಾರ, ಇದು ಆಗುದಿಲ್ಲ. ಹಾಗಾಗಿ ಇನ್ನ ನಿಮಗೆ ಹೇಳ್ಬೇಕಪ್ಪ ಅಂದ್ರೆ ಮೇಲಾಧಿಕಾರಿಗಳು ಯಾವ ರೀತಿ ಪಂಚಾಯತಿಗಳನ್ನ ದಬ್ಬಾಳಿಕೆಗೆ ಒಳಪಡಿಸ್ಯಾರಪ್ಪ ಅಂದ್ರೆ ನಿಮಗೆ ನಾ ಹೇಳಕ್ ಬಳಸ್ತೀನಿ. ಕೇಂದ್ರ ಸರ್ಕಾರದಿಂದ 15ನೇ ಹಣಕಾಸು 5 ವರ್ಷಕ್ಕೊಮ್ಮೆ ಚೇಂಜ್ ಆಗುವಂಥದ್ದು, ನಮಗೀಗ ಚಾಲ್ತಿದ್ದದ್ದು 15ನೇ ಹಣಕಾಸು. ಅದನ್ನೇನು ನಮಗೆ ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿರ್ತೈತಿ, ಆ ಪಂಚಾಯತಿ ಕೊಟ್ಟಂತ ಅನುದಾನದಲ್ಲಿ ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ರಾಜ್ಯ ಸರ್ಕಾರದ ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ ತಮ್ಮದೇ ಆದಂಥ ಕಾನೂನುಗಳನ್ನ ಜಾರಿಗೊಳಿಸ್ತಾರೆ. ನೀವು ಈ ರೀತಿ ಮಾಡ್ಬೇಕು. ಅಲ್ಲಿ ಕೇಂದ್ರ ಸರ್ಕಾರ ಏನ ತಮ್ಮದೇನು ಕಾನೂನು ಕೊಟ್ಟಿರ್ತೈತೆ ಅದನ್ನ ಬಿಟ್ಟು ಇದೇ ಅನುದಾನದೊಳಗೆ ನೀವು ಎಡಿಟ್ ಫೀ ತೆಗೀರಿ, ಸಿಬ್ಬಂದಿ ಪಗಾರ ಕೊಡ್ರಿ, ಇದಕ್ಕೆ ಯಾವುದೋ ಅವಕಾಶ ಇರುವುದಿಲ್ಲ. ಆದ್ರೂ ಮೇಲಾಧಿಕಾರಿಗಳು ಹೇಳ್ತಾರೆ. ಮತ್ತು ಇನ್ನು ಕೆಲವೊಂದು ತಮ್ಮದೇ ಆದಂಥ ಕಾನೂನು ತರ್ತಾರೆ, ಅವು ಹಿಡನ್ ಅಜೆಂಡಾ. ಅಂಥವೆಲ್ಲ ಮಾಡೋದ್ರಿಂದ ಏನಾಗ್ತೈತಿ, ಅಲ್ಲಿ ಡೆವಲಪ್ಮೆಂಟ್ ಆಗೋದಿಲ್ಲ ಗ್ರಾಮದೊಳಗೆ. ಒಂದು ಕುಡಿಯೋ ನೀರಿಗೆ ವ್ಯವಸ್ಥೆ, ಒಂದು ನೈರ್ಮಲೀಕರಣ ಮತ್ತು ಕೆಲವೊಂದು ಅಂಗವಿಕಲರಿಗೆ, ಹಿಂದುಳಿದವರಿಗೆ ಮಾಡ್ರಿ ಅಂತೇಳಿ ಏನು ಕೊಟ್ಟಿರ್ತೈತಿ, ಅದನ್ನು ಇವರು ದುರುಪಯೋಗ ಪಡಿಸ್ಕೊಂಡು ತಮ್ಮ ಮನಸ್ಸಿಚ್ಛೆ ಈ ಅನುದಾನವನ್ನು ಬಳಸ್ಕೊತಾ ಇದ್ದಾರೆ. ಅದೇ ರೀತಿ MGNREG ಯೋಜನೆ ಒಳಗೆ ನಾವೆಲ್ಲ ನೋಡ್ಬೋದು. ಈಗ ಈ ವರ್ಷದ ಅವಧಿ ಒಳಗಂತರೂ ಯಾವುದೇ ಒಂದು ಸಣ್ಣ ಕೆಲಸನೂ ಎಲ್ಲಿ ನಡೆಯಕತ್ತಿಲ್ಲ. ಯಾಕೆ ನೀವು ಇಂಥ ಕಾನೂನು ಕೊಡ್ತೀರಿ? ಆ ಕೆಲಸ ನಡೀಲಿಲ್ಲ ಅಂದ್ರೆ ಆ ಕಾನೂನು ಅವಶ್ಯಕತೆ ಏನೈತೆ ಅದ್ರದ? ಅದು ಅವಶ್ಯಕತೆ ಇಲ್ಲ. ಮತ್ತು ಅದನ್ನು ಜನರಿಗೆ ತೋರಿಸ್ಲಾಕ ಕೆಟ್ಟ ಇಡೋದಾತ್ಪ ಅಂದ್ರೆ ಅದ್ರ ಅವಶ್ಯಕತೆನೇ ನಮಗಿಲ್ಲ. ಮತ್ತು ಅದು ಸಾಕಾಗಟ್ಟು ಹೇಳುದು, ದುಡ್ಡು ಭಾಳ ಐತಿ, ನಾವು ಸಾಕಾಗಟ್ಟು ಕೊಡ್ತೀವಿ, ನೀವು 10 ಕೋಟಿ ಮಾಡ್ರಿ, 20 ಕೋಟಿ ಮಾಡ್ರಿ. ಸತ್ಯ ಏನೈತಪ್ಪ ಅಂದ್ರೆ 1 ಕೋಟಿ ರೂಪಾಯಿನೂ ಕೆಲಸ ಮಾಡ್ಲಾಕ ಅವಕಾಶ ಇಲ್ಲ ಪಂಚಾಯತಿ ವ್ಯವಸ್ಥೆ ಒಳಗೆ ಇವತ್ತಿನ ದಿವಸ. ಏನು ನೋಡ್ರಿ, 349 ರೂಪಾಯಿ ನೀವು ಕೊಟ್ಟಿರ್ತೀರಿ, ಹೊರಗೆ ಹೋದ್ರೆ 700-800 ರೂಪಾಯಿ ಪಗಾರ ಐತಿ. ಇಲ್ಲಿ ಬಂದು ಯಾರು ದುಡಿತಾರ? ಗ್ರಾಮ ಪಂಚಾಯತಿ ಕೆಲಸ ಆಗ್ಬೇಕಾಗೈತಿ, ಗ್ರಾಮದ ಕೆಲಸ ಆಗ್ಬೇಕಾಗ್ಯಾವ, ಆದ್ರೆ ನಾವು ಮಾಡ್ಲಕ್ಕೆ ಅವಕಾಶ ಇಲ್ಲ. ನೀವೇ ತಂದ್ರಿ ಅದು ಫೋಟೋದ EFMS ತಂದ್ರಿ, ಅವೆಲ್ಲ ನೀವೇ ತಂದ್ರಿ, ಮತ್ತು ನೀವೇ ಅದನ್ನ ಆನ್ಲೈನ್ದೊಳಗೆ ಹಾಕ್ತೀರಿ, ಎಲ್ಲ ಅಧಿಕಾರಿಗಳೇ ಅದನ್ನ ಮತ್ತೆ ನೀವೇ ಕಂಪ್ಲೇಂಟ್ ತಗೋತೀರಿ, ನೀವೇ ಎನ್ಕ್ವೈರಿ ಮಾಡ್ತೀರಿ, ಎಲ್ಲ ನಿಮ್ಮ ಮನಸ್ಸಿಚ್ಛೆ ಮಾಡ್ತೀರಿ, ಕೆಲಸ ಮಾಡಬಾರ್ದು. ಅದ ಹಿಂಗಾದ್ರಪ್ಪ ಅಂದ್ರೆ ಡೆವಲಪ್ಮೆಂಟ್ ಆಗೋದಿಲ್ಲ. ಮತ್ತು ಆಮೇಲೆ ಸ್ಟೇಟ್ ಗೌರ್ಮೆಂಟ್ದಿಂದ ಡೆವಲಪ್ಮೆಂಟ್ ಅಂತೇಳಿ ಒಂದು ಅನುದಾನ ಬರ್ತಿತ್ತು ಮೊದಲು, ಡೆವಲಪ್ಮೆಂಟ್ ಅಂತೇಳಿ ಅನುದಾನ ಬರ್ತಿತ್ತು. ಆದರೆ ಇವತ್ತು ಪರಿಸ್ಥಿತಿ ಏನಾಗೈತಪ್ಪ ಅಂದ್ರೆ ರಾಜ್ಯ ಸರ್ಕಾರನೇ ಒಡೆದು ಹಂಚಿ ಅವ್ರಿಗೆ ಯಾರ್ಯಾರಿಗೆ ಬೇಕು ಅವ್ರಿಗೆ ಕೊಟ್ಟು ಬಿಡ್ಲಾಕತ್ತೀರಿ.
ಸಿಬ್ಬಂದಿಯವ್ರಿಗೆ ಪಗಾರ ಕೊಡ್ಲಿಲ್ಲಪ್ಪ ಅಂದ್ರೆ ನೀವು ಅಪ್ರೂವಲ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿತ್ತು ಅವ್ರದ? ನೀರು ಬಿಡುವವ್ರದು, ಕ್ಲಾರ್ಕ್ಗಳದು, ಮತ್ತು ನೀರುಗಂಟಿಗಳದು, ಸಿಪಾಯಿಗಳದು ನೀವೇ ಎಲ್ಲ ಅಪ್ರೂವಲ್ ಮಾಡಿಕೊಂಡು ನೀವೊಂದು ವ್ಯವಸ್ಥೆಗೆ ತಂದ್ರಿ ಅವ್ರನ್ನ. ಅವ್ರ ಪಗಾರ ರೇಟ್ ಕೊಡ್ತೀರಿ. ಇವತ್ತು 12,000, 14,000, ಭಾಳ ಹೈಯೆಸ್ಟ್ ಇದ್ರೆ 18,000, 19,000 ಕಂಪ್ಯೂಟರ್ ಆಪ್ರೇಟರ್ಗಳು, ಕ್ಲಾರ್ಕ್ಗಳು 18-19 ಸಾವಿರ ರೂಪಾಯಿ ಐತಿ. ಅಷ್ಟಕ್ಕೆ ಅವ್ರ ಜೀವನ ಆಗೋದಿಲ್ಲ. ಆ 19,000 ರೂಪಾಯಿ ಕೊಡ್ಲಾಕೂ ನಮ್ಮ ಡೆವಲಪ್ಮೆಂಟ್ ಅನುದಾನದಿಂದ 4 ಲಕ್ಷ ರೂಪಾಯಿ ಕೊಡ್ತೀರಿ ನೀವು. ನಿಮ್ಮ ರಾಜ್ಯ ಸರ್ಕಾರದಿಂದ ದುಡ್ಡೇ ಇಲ್ಲ, ಇದಕ್ಕೆ ರೊಕ್ಕನೇ ಕೊಡುದಿಲ್ಲ. ಮತ್ತು ನಮ್ಮ ಪಂಚಾಯತಿ ರೊಕ್ಕನೇ ನೀವೇ ಕೊಡೋದಾಗಿತ್ತಂದ್ರೆ ಅದನ್ನ ನಾವೇ ಕೊಡ್ಬೋದಾಗಿತ್ತು, ನಾವೇ ಮಾಡ್ತೀವಲ್ಲ, ನೀವು ಯಾಕೆ ಬೇಕು? ಪಂಚಾಯತಿ ಸದಸ್ಯರಿಗೆ ಏನು ಅಧಿಕಾರ ಐತಿ? ಯಾವುದೂ ಅಧಿಕಾರ ಇಟ್ಕೊಂಡಿಲ್ಲ, ಇಟ್ಟಿಲ್ಲ. ಅದೇ ರೀತಿ ಮತ್ತು ಇನ್ನೊಂದು ಅದ್ರೊಳಗೆ 4 ಲಕ್ಷ ರೂಪಾಯಿ 10% ಅಮೌಂಟ್ ಅವ್ರಿಗೆ ಕೊಡ್ತೀರಿ. ಇನ್ನು ಮುಂದೆ 6 ಲಕ್ಷ ರೂಪಾಯಿ KB bill ಕಟ್ರಿ ಅಂತೇಳಿ ನೀವೇ ಅದಕ್ಕೊಂದು ಅಕೌಂಟ್ ಮಾಡಿ ಅದೇ ಅಕೌಂಟಿಗೆ ನೀವೇ ಜಮಾ ಕೊಡ್ತೀರಿ. ಮತ್ತು ಅದನ್ನೇ ಸೀದಾ ಒಯ್ದು ನಾವು KB bill ಕಟ್ಟಬೇಕು ಅಲ್ರಿ. ಜಗತ್ತಿಗೆ ಎಲ್ಲರಿಗೆ ಉಚಿತ ಕೊಟ್ಟಿರಿ, ಎಲ್ಲ ಫ್ರೀ ಕೊಟ್ಟಿರಿ, ಎಲ್ಲ ಕೊಟ್ಟಿರಿ. ಒಂದು ಪಂಚಾಯತಿಗಳಿಗೆ ಕುಡಿಯಲಾಕ ನೀರಿನ ವ್ಯವಸ್ಥೆ, ಊರಾಗ ಬೆಳಕಿನ ವ್ಯವಸ್ಥೆಗೆ ಒಂದು ಫ್ರೀ ಕೊಡ್ಲಾಕ ಆಗೋದಿಲ್ಲ ನಿಮ್ಮ ಕೈಲಿ. ಅದಕ್ಕೆ ಆ ರೀತಿ ಆದ್ರೆ ಪಂಚಾಯತ್ಗಳು ಉಳಿವು ಇಲ್ಲ. ಮತ್ತು ಅದು ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ವರ್ಗ ಒಂದ ನಮ್ಮ ಪಂಚಾಯತಿ.
ಹಾಂ ಸರ್, ನಿಮ್ಮ ಹೆಸರ ನಿಮ್ಮ ಲೆಟರ್ ಪ್ಯಾಡ್ ಮ್ಯಾಗ ಬೇಕು ನಮ್ಗೆ ಬೇಕಂತ.
ಎಲ್ಲರಿಗೂ ನಮಸ್ಕಾರ.
ನಾಳೆ ನೀವು ಹೇಳಿಲ್ಲ ಅಂದ್ರೆ ನಾವು ಕೊಡ್ತೀವಿ.
ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದ್ರ, ಈ ಕರ್ನಾಟಕ ರಾಜ್ಯದ ಘನ ಸರ್ಕಾರ ಈ ಕರ್ನಾಟಕ ರಾಜ್ಯದ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕಾದ್ರೆ ಈ ಅಭಿವೃದ್ಧಿ ದೆಸೆಯಲ್ಲಿ ನಾವು 3 ಟೈರ್ ಸಿಸ್ಟಮ್ ಮಾಡಿ ಪಂಚಾಯತ್ಗಳನ್ನು ವಿಂಗಡಣೆ ಮಾಡಿ ಪಂಚಾಯತ್ಗಳನ್ನು ಗ್ರಾಮಗಳನ್ನು ಅಭಿವೃದ್ಧಿ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಅಂತ 3 ಟೈರ್ ಸಿಸ್ಟಮ್ ಆಗಿ ಮಾರ್ಪಾಡು ಮಾಡಿ ಗ್ರಾಮ ಪಂಚಾಯತಿಗಳಿಗೆ ಸ್ವಯಂ ಸರ್ಕಾರಗಳನ್ನಾಗಿ ಅಧಿಕಾರ ಕೊಟ್ಟು, ಸಂವಿಧಾನಬದ್ಧವಾದಂಥ ಅಧಿಕಾರ ಕೊಟ್ಟು ಗ್ರಾಮ ಪಂಚಾಯತಿಗಳಿಗೆ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಗ್ರಾಮ ಸಭೆಯ ಮುಖಾಂತರ ಅವಕಾಶ ಕೊಟ್ಟು ಗ್ರಾಮಗಳ ಅಭಿವೃದ್ಧಿ ಸಲುವಾಗಿ ಈ ಅವಕಾಶವನ್ನು ಕೊಟ್ಟಂಥ ಮಹಾನ್ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ ರಾಜೀವ್ ಗಾಂಧಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಈ ಹಳ್ಳಿಗಳ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಮಹಾತ್ಮ ಗಾಂಧೀಜಿಯವರ ಕನಸನ್ನು ಮನಗಂಡು ಈ ಪಾರ್ಲಿಮೆಂಟ್ನಲ್ಲಿ ಬಿಲ್ಲನ್ನು ತಂದಾಗ ಆ ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸಾಯಿತು.
ರಾಜ್ಯಸಭೆಯಲ್ಲಿ ಬಿಲ್ ಒಂದೇ ಮತದಿಂದ ಬಿದ್ದು ಹೋದಾಗ ಗಳಗಳನೆ ಇತಿಹಾಸದ ಪುಟಗಳಲ್ಲಿ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ ನಾನು ಈ ದೇಶದ ಅಭಿವೃದ್ಧಿ ಸಲುವಾಗಿ ನಾನು ಮಾಡಬೇಕನ್ನುವಂಥ ವಿಚಾರ ಇತ್ತು, ಆದರೆ ನಾನು ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥ ವಿಚಾರ ಇಟ್ಕೊಂಡು ಅತ್ಯಂತ ಮೊದಲನೇ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ ಅದು ರಾಜೀವ್ ಗಾಂಧಿಯವರು. ಆದರೆ ಮಹನೀಯರೇ, ಈ ಕರ್ನಾಟಕ ರಾಜ್ಯದಲ್ಲಿ ರಾಜೀವ್ ಗಾಂಧಿಯವರೇ ಪಕ್ಷ, ಅವ್ರದೇ ಪಕ್ಷ ಇದೆ. ಅದೇ ಪಕ್ಷದ ಮುಖ್ಯಸ್ಥರು ಸಂವಿಧಾನವನ್ನ ತೋರಿಸಿಕೊಂಡು ಸಂವಿಧಾನಬದ್ಧವಾದಂಥ ಸಂವಿಧಾನ ಉಳಿಸಿರಿ ಅನ್ನುವಂಥ ಜಾಥಾವನ್ನ ಕರೆ ಕೊಟ್ಟಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಗಮನಿಸಿದಾಗ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯತ್ ಚುನಾವಣೆಗಳು ನಡೀತಿಲ್ಲ. ಅದೇ ರೀತಿಯಾಗಿ ನಮ್ಮ ಈ ಗ್ರಾಮ ಪಂಚಾಯತ್ ಚುನಾವಣೆಗಳು ಈಗ ಈ ಜನವರಿ 30ರ ತಾರೀಕಿಗೆ ಮುಕ್ತಾಯಗೊಳ್ಳುತ್ತದೆ. ಕಾನೂನಿನಲ್ಲಿ ಈ ಪಂಚಾಯತ್ ರಾಜ್ ಆ್ಯಕ್ಟ್ನಲ್ಲಿ ಚುನಾವಣೆ ಮುಗಿಯುವ ಮೊದಲು ಈ ಚುನಾವಣೆಗಳನ್ನು ಮಾಡಬೇಕು ಅನ್ನುವಂಥ ಒಂದು ಸರ್ಕಾರದ ಆದೇಶ, ಕಾನೂನುಬದ್ಧವಾದಂಥ ಕಾನೂನಿನ ಅವಕಾಶ ಇದ್ರೂ ಕೂಡ ಈಗಿನ ಮಾನ್ಯ ಸರ್ಕಾರ ಹಿಂಬಾಗಿಲಿನಿಂದ ಈ ಚುನಾವಣೆಯನ್ನ ಮುಂದೂಡುವಂತಹ ಹುನ್ನಾರವನ್ನ ಮಾಡ್ತಾ ಇದೆ. ನಾವು ಒಂದು ವಾರ್ಡಿಗೆ ಒಂದೇ ಸದಸ್ಯರು ಅಂದ್ರೆ 400 ಜನರಿಗೆ ಒಂದು ಸದಸ್ಯರಂತ ಈಗ ಕಾನೂನಿದೆ, ಅದನ್ನ ಮುಂದೂಡಿ ನಾವು 1000 ಜನರಿಗೆ ಒಬ್ಬ ಸದಸ್ಯನ ನೇಮಿಸಬೇಕು ಅನ್ನುವಂಥ ವಿಚಾರ ಸರ್ಕಾರದಿದೆ. ಆದ್ರೆ ನಾವು welcome ಮಾಡ್ತೀವಿ, ಅದು ಸ್ವಾಗತ ಮಾಡ್ತೀವಿ, ಅವ್ರ ವಿಚಾರ ಸ್ವಾಗತಾರ್ಹ. ಆದ್ರೆ ಅದನ್ನ ಮತ್ತೆ ಅವರು ಮತ್ತೆ ಪಕ್ಷದ ಆಧಾರಿತ ಚುನಾವಣೆ ಮಾಡಬೇಕಂತೂ ಅವ್ರ ವಿಚಾರ ಇದೆ. ಪಕ್ಷಾಧಾರಿತ ಮಾಡಲಿ, ನಾವು ತಕರಾರಿಲ್ಲ. ಆದ್ರೆ ಮಹನೀಯರೇ, ನಮ್ಮ ಒಕ್ಕೊರಲಿನ ಒಂದು ಕರೆ ಏನಂದ್ರ ಅವರು ಚುನಾವಣೆಗಳನ್ನ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ಚುನಾವಣೆಗಳನ್ನು ಸರಿಯಾಗಿ ಸಮಯಕ್ಕೆ ಮಾಡದೇ ಇದ್ರೆ ನಾವು ರಾಜ್ಯಾದ್ಯಂತ ಈ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಒಗ್ಗಟ್ಟನ್ನು ಮಾಡಿಕೊಂಡಿದ್ದೀವಿ, ಸಂಘ ರಚನೆ ಮಾಡಿಕೊಂಡು ಒಂದು ಒಕ್ಕೂಟ ರಚನೆ ಮಾಡಿಕೊಂಡಿದ್ದೀವಿ. ಸರ್ಕಾರದ ವಿರುದ್ಧ ಚುನಾವಣೆಗಳು ಸರಿಯಾಗಿ ಸಮಯಕ್ಕೆ ಆಗದೇ ಇದ್ರೆ ನಾವು ಒಂದು ಉಗ್ರ ಹೋರಾಟವನ್ನು ಸರ್ಕಾರದ ವಿರುದ್ಧನೇ ಮಾಡ್ತೀವಿ. ಹಾಗೂ ನಾವು ಹೈಕೋರ್ಟ್ನಲ್ಲಿ ಒಂದು PIL ಹಾಕಿ ಸರ್ಕಾರದ ವಿರುದ್ಧ ಒಂದು ಕಾನೂನುಬದ್ಧವಾದಂಥ ಹೋರಾಟವನ್ನು ಕೂಡ ಮಾಡ್ತೀವಿ. ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಸಾಕಷ್ಟು ಸಮಸ್ಯೆಗಳ ಆಗರ ಈ ಗ್ರಾಮ ಪಂಚಾಯಿತಿ. ಆದರೂ ನಾವು ಯಾರ್ದು ನೋಡ್ರಿ, ಈ ಒಬ್ಬ ಶಾಸಕರಾಗಬೇಕಾದ್ರೆ, ಒಬ್ಬ ಲೋಕಸಭಾ ಸದಸ್ಯರಾಗಬೇಕಾದ್ರೆ ಒಂದು ಪಕ್ಷದ ಸಿಂಬಲ್ ಮೇಲೆ ಅವ್ರ ಪಕ್ಷದ ಒಂದು ಹಿರಿಯರ ಮೇಲೆ ಒಂದು ಫೋಟೋ ಹಾಕೊಂಡು ಆರಿಸಿ ಬರ್ತಾರೆ. ಆದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಯಾರು ಹಿರಿಯರ ಮೇಲೂ ಯಾರು ಫೋಟೋ ಹಾಕೊಂಡು ಆರಿಸಿ ಬರಂಗಿಲ್ಲ, ಯಾವ ಪಕ್ಷನೂ ಇಲ್ಲ. ನಾವು ಸ್ವಂತ ಬಲದ ಮೇಲೆ, ನಮ್ಮ ಹಿರಿಯರ ಒಂದು ಕೆಲಸದ ಮೇಲೆ, ನಮ್ಮ ತಂದೆ ತಾಯಿಗಳು ಅವ್ರು ಹ್ಯಾಂಗ ಅವ್ರು ವಾಸವಾಗಿರ್ತಾರೆ, ಅವ್ರ ನಿಜ ಜೀವನ ಹೇಗೆ ಅನ್ನುವಂಥ ವಿಚಾರ ಇಟ್ಕೊಂಡು ನಮ್ಗೆ ಮತ ಹಾಕಿರ್ತಾರೆ. ದಿನ ನಮ್ಮ ಹಳ್ಳಿಗಳಲ್ಲಿ ಸಮಸ್ಯೆಗಳನ್ನು ಬಗೆಹರಿಬೇಕಾದ್ರ ನಮ್ಮದು ಏನೋ ನಳ ಬರಲಿಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ತಾರ, ಗಟ್ರ ಸ್ವಚ್ಛ ಆಗ್ಲಿಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ತಾರ, ನಡ್ರಿ ಮೆಂಬರ್ ನಡ್ರಿ, ಗಟ್ರ ನೋಡಿ ನಡ್ರಿ ಅಂತಾರೆ, ನಡ್ರಿ ಮೆಂಬರ್ ನಡ್ರಿ ಅಲ್ಲಿ ಲೈಟ್ ಹತ್ತಿಲ್ಲ ಅಂತಾರೆ. ಜನರಿಗೆ ಸಮೀಪವಾದಂಥ ಯಾರೇ ಸದಸ್ಯರಿದ್ರೆ ಅದ್ರ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಆದ್ರೆ ಮಹನೀಯರೇ, ಈ ಸಚಿವರು, ಈ ಶಾಸಕರು ನೀವು ನಮ್ಮನ್ನು ಬಳಸಿಕೊಂಡು ಚುನಾವಣೆಗಳನ್ನ ಮಾಡ್ತೀರಿ. ಆದ್ರೆ ಈ ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇದ್ದಾಗನೂ ಚುನಾವಣೆ ಮಾಡಲಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಮಾಡಲಿಲ್ಲ. ನೀವು ಇಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಅದೀರಿ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರನ್ನು ಬಳಸ್ಕೊಳ್ತಾ ಇದ್ದೀರಿ. ಆದ್ರೆ ನೀವು ಎಚ್ಚರ ಇರುವಾಗಿರ್ರಿ. ಮುಂದಿನ ಬರುವ ದಿನಗಳಲ್ಲಿ ನೀವು ಚುನಾವಣೆಗಳನ್ನು ಸರಿಯಾಗಿ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟ, ಯಾವುದೇ ಸರ್ಕಾರ ಇರಲಿ ಅದರ ವಿರುದ್ಧ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಮಂಗಲಗೈಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಡಿಯಲ್ಲಿ ವಿಜಯಪುರ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸಂಪಾದಕರಿಗೆ, ವರದಿಗಾರರಿಗೆ ಹಾಗೂ ಸೋಷಿಯಲ್ ಮೀಡಿಯಾ ವರದಿಗಾರರಿಗೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ವರದಿಗಾರರಿಗೆ ಎಲ್ಲರಿಗೆ ಸ್ವಾಗತ, ಸುಸ್ವಾಗತ. ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂಥ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಪ್ರದೀಪ್ ಪಾಟೀಲ್ರಿಗೆ ಹಾರ್ದಿಕ ಸ್ವಾಗತ. ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸಿದ್ಗೊಂಡ್ ರುದ್ರಗೌಡರವರಿಗೂ ಸ್ವಾಗತ. ಹಾಗೂ ಜಿಲ್ಲಾ ಕಾನೂನು ಸಲಹೆಗಾರರಾದಂಥ ಬಾಪುಗೌಡ ಬಿರಾದಾರರಿಗೂ ಸ್ವಾಗತ. ಹಾಗೂ ಇಂಡಿ ತಾಲೂಕಿನ ಈ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ತಾಲೂಕಾ ಅಧ್ಯಕ್ಷರು ರಮೇಶ್ ಮಂಗಳೂರವರಿಗೂ ಸ್ವಾಗತ. ಹಾಗೂ ವಿಜಯಪುರ ತಾಲೂಕಿನ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ತಾಲೂಕಾ ಅಧ್ಯಕ್ಷರಾದಂಥ ಸಾಗೌಡ ಪಾಟೀಲ್ರಿಗೂ ಸ್ವಾಗತ. ಹಾಗೂ ವಿಜಯಪುರ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಮೇಶ್ ರಾಠೋಡ್ ಅವರಿಗೂ ಸ್ವಾಗತ. ನಾನು ವಿಜಯಪುರ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಜಿಲ್ಲಾಧ್ಯಕ್ಷ MH Pathan. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಕಾನೂನು ಸಲಹೆಗಾರರಾದಂಥ ಬಾಪುಗೌಡ ಬಿರಾದರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಒಕ್ಕೂಟದ ವತಿಯಿಂದ ಇವತ್ತಿನ ದಿನ ಕರೆಯಲಾಗಿರ್ತಕ್ಕಂಥ ಈ ಒಂದು ಪತ್ರಿಕಾಗೋಷ್ಠಿಯ ಒಂದು ವಿಶೇಷತೆ ಏನಪ್ಪ ಅಂದರೆ, ಯಾಕಂದರೆ ಗ್ರಾಮ ಪಂಚಾಯಿತಿಗಳು ಸ್ಥಳೀಯವಾಗಿ ಆಯ್ಕೆಯಾದಂಥ ಅಭ್ಯರ್ಥಿಗಳ ಒಂದು ಒಗ್ಗಟ್ಟಿನಿಂದ ಇವತ್ತಿನ ಒಂದು ಗ್ರಾಮಗಳಲ್ಲಿ ಆ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೆಲ್ಲರೂ ಕೂಡಿ ನಾವು ಗ್ರಾಮಗಳನ್ನು ಅಭಿವೃದ್ಧಿ ಪರವ ಒಂದು ಮುನ್ನಡೆಯುತ್ತಿದ್ದೇವೆ. ಈ ಅಭಿವೃದ್ಧಿ ಪರವಾದಂಥ ವಿಚಾರದಲ್ಲಿ ತಾಲೂಕಾ ಪಂಚಾಯತಿಗಳು, ಜಿಲ್ಲಾ ಪಂಚಾಯತಿಗಳು ಸಹ ಬರ್ತಾವ. ಅದರ ಕರ್ನಾಟಕ ಸರ್ಕಾರ ಏನು ಮಾಡ್ತಾ ಇದೆಯಪ್ಪ ಅಂತಂದ್ರೆ ಸ್ಥಳೀಯ ಸರ್ಕಾರದ ಆಡಳಿತವನ್ನು ಮೊಟಕುಗೊಳಿಸತಕ್ಕಂಥ ಕೆಲಸ ನಡೀತಾ ಇದೆ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಜಿಲ್ಲಾ ಪಂಚಾಯತಿಗಳು ಮತ್ತು ತಾಲೂಕಾ ಪಂಚಾಯತಿಗಳು ಒಂದು ಅವಧಿ ಮುಕ್ತಾಯವಾದರೂ ಸಹ ಈ ಒಂದು ಚುನಾವಣೆಯನ್ನು ನಡೆಸದೆ ಮುಂದೆ ಹಾಕ್ಕೊಂಡು ಬಂದಿರತಕ್ಕಂಥ ಸರ್ಕಾರಗಳು ಮುಂದೆ ಹಾಕ್ಕೊಂಡು ಹೋಗ್ತಾ ಇವೆ. ಇದರಿಂದ ಏನಾಗ್ತಾ ಇದೆಯಪ್ಪ ಅಂದ್ರೆ ಇವತ್ತಿನ ದಿನ ಏನಾಗ್ತಾ ಇದೆ, ಸ್ಥಳೀಯವಾಗಿ ಸರ್ಕಾರಗಳನ್ನು ಕಟ್ಟಾಕೋದ್ರಿಂದ ಅಭಿವೃದ್ಧಿ ಆಗ್ತಾ ಇಲ್ಲ. ಗ್ರಾಮಗಳ ಅಭಿವೃದ್ಧಿಯಲ್ಲಿ ಮತ್ತು ತಾಲೂಕಾ ಮಟ್ಟದಲ್ಲಿ ಪಟ್ಟಣ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರದೇಶಗಳಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಈ ಒಂದು ಅಧಿಕಾರವನ್ನು ಮೊಟಕುಗೊಳಿಸತಕ್ಕಂಥ ಕೆಲಸ ಈ ಸರ್ಕಾರಗಳು ಮಾಡ್ತಾ ಇವೆ. ಇದನ್ನು ಆ್ಯಕ್ಚುಲಿ ಯಾವ ರೀತಿ ಆಗಬೇಕು, ಈ ಸ್ಥಳೀಯವಾದಂಥ ಸರ್ಕಾರಗಳು ಆಡಳಿತಕ್ಕೆ ಬಂದ ನಂತರ ಅವಧಿ ಮುಕ್ತಾಯವಾದ ವಿದಿನ್ 6 ಮಂತ್ಸ್ ಅಂದ್ರೆ ಕೊನೆಯ ಒಂದು 2 ತಿಂಗಳ ಮುಂಚೆನೇ ಇವರು ಚುನಾವಣೆ ಘೋಷಣೆಯನ್ನು ಮಾಡಬೇಕಾಗುತ್ತದೆ. ಇದರ ಒಂದು ಚುನಾವಣಾ ಘೋಷಣಾ ಪದ್ಧತಿಯನ್ನು ಚುನಾವಣಾ ಆಯೋಗ ಮಾಡಿದ್ರೂ ಸಹ ಸರ್ಕಾರಗಳು ಒಂದಿಲ್ಲ ಒಂದು ಕಾರಣವೊಡ್ಡಿ ಅದನ್ನು ಮುಂದೆ ಹಾಕೊಂಡು ಬಂದು ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತಿಗಳ ಅವಧಿ ಒಂದು ವರ್ಷದ ಒಂದು ಪೀರಿಯಡಿನ ಅವಧಿಯನ್ನೇ ಅವರು ಮೊಟಕು ಅಂದ್ರೆ ನುಂಗಿ ಹಾಕಿದ್ರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಮುಂಬರುವ ದಿನಮಾನಗಳಲ್ಲಿ, ಯಾಕಂದ್ರೆ ಗ್ರಾಮ ಪಂಚಾಯತಿ ಅವಧಿ ಸಹ ಈ ನಾಳೆ ಫೆಬ್ರವರಿ 26ನೇ ಸಾಲಿ ಮುಕ್ತಾಯಗೊಳ್ಳುತ್ತದೆ. ಈ ಅವಧಿ ಮುಕ್ತಾಯಗೊಂಡ ನಂತರದ ವಿದಿನ್ 6 ಮಂತ್ಸ್ ಎಲೆಕ್ಷನ್ ಮಾಡಬೇಕಾದಂಥ ಕರ್ತವ್ಯ ಸರ್ಕಾರದ್ದು. ಆದುದರಿಂದ ಸ್ಥಳೀಯ ಸರ್ಕಾರಗಳ ಒಂದು ಅಧಿಕಾರವನ್ನು ಮೊಟಕುಗೊಳಿಸೋದರ ಬದಲಾಗಿ ಇರ್ತಕ್ಕಂಥ ಸರ್ಕಾರ ಯಾವ ಒಳ್ಳೆಯ ರೀತಿಯಿಂದ ಮುಂಬರುವ ದಿನಮಾನಗಳಲ್ಲಿ ಅವಧಿ ಮುಗಿಯುವ ನಂತರ ವಿದಿನ್ 6 ವೀಕ್ಸ್ ಒಳಗಾಗಿ ಈ ಚುನಾವಣೆಯನ್ನು ಮಾಡಿದ್ರೆ ಮುಂಬರುವಂಥ ಒಂದು ಸ್ಥಳೀಯ ಸರ್ಕಾರಗಳು ನಿರ್ಮಾಣವಾಗಿ ಒಂದು ಅಭಿವೃದ್ಧಿ ಪರವಾದಂಥ ಕೆಲಸಗಳನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಆದುದರಿಂದ ನಾನು ಕರ್ನಾಟಕ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತಾ ಇದ್ದೇನೆ, ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮುಗಿದ ತತ್ಕ್ಷಣ ವಿದಿನ್ 6 ಮಂತ್ಸ್ ಒಳಗಾಗಿ ಈ ಗ್ರಾಮ ಪಂಚಾಯಿತಿಗಳ ಚುನಾವಣೆಯನ್ನು ಮಾಡಬೇಕಾದಂಥ ಆದ್ಯ ಕರ್ತವ್ಯ. ಆದುದರಿಂದ ನಾನು ಸರ್ಕಾರಕ್ಕೆ ಒಂದು ಒತ್ತಾಯವನ್ನು ಮಾಡ್ತಾ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ 2 ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಅಭಿವೃದ್ಧಿ ಕುರಿತಂತೆ ಈವರೆಗೆ ನಮ್ಮ ಸಾಕಷ್ಟು ಮಿತ್ರರು ಅಹವಾಲನ್ನು ಕೊಟ್ಟಿದ್ದಾಗಿದೆ. ಯಾಕಂದ್ರೆ ಪ್ರತಿಯೊಂದು ಗ್ರಾಮಗಳ ಅಭಿವೃದ್ಧಿ ಆಗಬೇಕಪ್ಪ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಯಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರ ಅಂತ ಪ್ರಭು ಸಾಕಷ್ಟು ಸಲ ನನಗೆ ಒಂದು ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ವರದಿಯನ್ನು ಮಾಡಿದ್ದ. ಏನಂತೇಳಿ ನಮ್ಮ ಶಾಲೆ ಕುರಿತಂತೆ, ಹಡಗಲಿ ಕನ್ನಡ ಮಾದರಿಯ ಶಾಲೆ ಕುರಿತಂತೆ ಒಳಗೆ ಹುಳುಕು ಮೇಲೆ ಥಳಕು ಅಂತೇಳಿ ಅದನ್ನೇ ನಾನು ಚಾಲೆಂಜಾಗಿ ತೊಗೊಂಡಿದ್ದೆವು. ಗ್ರಾಮ ಪಂಚಾಯತಿ ಸದಸ್ಯನಾಗಿ, ಒಬ್ಬ ಕಾನೂನು ಹೋರಾಟಗಾರನಾಗಿ ತೊಗೊಂಡು ಇವತ್ತಿವರೆಗೆ ನಮ್ಮ ಸಂಸದರು ಹೇಳ್ತಿದ್ರು, ತಾವು ಕಲಿತಂಥ ಅಥರ್ಗಾ ಶಾಲೆಗೆ 1 ಕೋಟಿ ರೂಪಾಯಿಗಳನ್ನು ಕೊಟ್ಟು ಅಭಿವೃದ್ಧಿಪಡಿಸಿದ್ದಾರೆ ಅಂತೇಳಿ. ನಾನು ಹೇಳೋಕ್ಕೆ ಇಚ್ಛೆ ಪಡ್ತಿದ್ದೇನೆ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಮ್ಮ ಕನ್ನಡ ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಗೆ ನಾನು 86 ಲಕ್ಷ ವ್ಯಯ ಮಾಡಿ ಅದನ್ನು ಅಗದಿ ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಿದ್ದೇನೆ. ಒಬ್ಬರು ಸಂಸದರು ಮಾಡಿರ್ತಕ್ಕಂಥ ಅನುದಾನ 1 ಕೋಟಿ ಆದರೆ ಒಬ್ಬ ಗ್ರಾಮ ಪಂಚಾಯತಿ, ಕೇವಲ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನಾವು 86 ಲಕ್ಷವನ್ನು NREG ಯೋಜನೆಯಡಿಯಲ್ಲಿ 15ನೇ ಹಣಕಾಸಿನಲ್ಲಿ ಬರ್ತಕ್ಕಂಥ ನಮ್ಮ ಸ್ಥಳೀಯ ಸರ್ಕಾರದ ಒಂದು ಅನುದಾನದಲ್ಲಿ ಅಭಿವೃದ್ಧಿಪಡಿಸಿದ್ದೇವೆ. ಆದುದರಿಂದ ಗ್ರಾಮಗಳ ಅಭಿವೃದ್ಧಿ ಕುರಿತಂತೆ ಕೆಲವರು ಕೇವಲವಾಗಿ ಮಾತಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ಹಿಂದೆ ಆಡಳಿತ ಮಾಡಿರ್ತಕ್ಕಂಥ ಕೆಲವೊಬ್ಬರು ವ್ಯವಸ್ಥೆಯನ್ನು ನೋಡಿದಾಗ ಆ ಅವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಕ್ಕಂಥ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಬಂದಿರತಕ್ಕಂಥ ಈ ಒಂದು ಒಕ್ಕೂಟ ಏನಿದೆಯಲ್ಲ, ಇದು ಭಾಳ ಅಚ್ಚುಕಟ್ಟಾಗಿ ಮತ್ತು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ವಿಷಯಗಳನ್ನು ಇಟ್ಟುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ ವಿನಃ ಯಾವುದೇ ವಿಚಾರವನ್ನಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನನ್ನ ಹೆಸರು ಪ್ರದೀಪ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರ ಮಹಾಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈಗಾಗಲೇ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ನಮಗೆ ಎಲ್ಲ ವಿಷಯಗಳನ್ನ ಮುಗಿಸಿದ್ದಾರೆ ಅಂತ ನಾನು ಅನ್ಕೊಂತೀನಿ. ಪಂಚಾಯತ್ ರಾಜ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಜಾರಿಗೆ ಬಂದರೆ ರಕ್ತ ಕ್ರಾಂತಿ ಆಗಿರ್ಬೋದು, ಯಾವುದೇ ಅಧಿಕಾರಶಾಹಿಗಳು ಮಾಡದೇ ಇರತಕ್ಕಂಥ ಕೆಲಸವನ್ನು ಕೇವಲ ಜನರ ಅಭಿಪ್ರಾಯ ಮಾಡಿ ಮುಗಿಸ್ತದೆ ಅಂಥೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ಸರ್ಕಾರಗಳು ಯಾವ ರೀತಿಯ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಈಗಾಗಲೇ ಫೆಬ್ರವರಿ 2016ರಿಂದ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗಳು ನಡೆದಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರ ಚುನಾವಣಾ ಅಧಿಕಾರ ಅವಧಿ ಕೂಡ ಅಂತಿಮ ಹಂತಕ್ಕೆ ಬಂದರು. ಸರ್ಕಾರದ ಪಡಸಾಲೆಯಲ್ಲಿ ಯಾವುದೇ ರೀತಿಯ ತಯಾರಿಗಳು ನಡೆದಿರುವಂತೆ ನಮಗೆ ಭಾಸವಾಗ್ತಾ ಇಲ್ಲ. ನಮ್ಮ ರಾಜ್ಯಾಧ್ಯಕ್ಷರಾದ ಕಾಡಶೆಟ್ಟಿಹಳ್ಳಿ ಸತೀಶ್ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕದ ರಾಜ್ಯಾದ್ಯಂತ ನಾವು ಸಂಘಟನೆಯನ್ನ ಬಲಿಷ್ಠಗೊಳಿಸಿದ್ದೇವೆ. ನಾವು ಒಂದು ನೇರವಾದ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇವೆ. ಯಾಕಂದರೆ ಕರ್ನಾಟಕದಲ್ಲಿ 6,000 ಗ್ರಾಮ ಪಂಚಾಯಿತಿಗಳಿವೆ, 96,000 ಗ್ರಾಮ ಪಂಚಾಯಿತಿ ಸದಸ್ಯರಿದ್ದೇವೆ. ನಾವು 3.5 ಕೋಟಿಗಿಂತ ಅಧಿಕ ಮತದಾರ ಪ್ರಭುಗಳಿಂದ ಆಯ್ಕೆಯಾಗಿ ಬಂದಿದ್ದೇವೆ. ನಾವು ಮನಸ್ಸು ಮಾಡಿದರೆ ನೀವೇನು ಕೇವಲ 224 ಜನ ಇದ್ದೀರಿ, ನಿಮ್ಮ ಹಣೆ ಬರವನ್ನು ಬದಲಾಯಿಸುವ ಶಕ್ತಿ ನಮ್ಮಲ್ಲಿದೆ ಅನ್ನೋದನ್ನು ನೇರವಾಗಿ ಅವರಿಗೆ ತಮ್ಮ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು, ನಮ್ಮ ಏನು ಅಬ್ದುಲ್ ನಜೀರ್ ಸಾಹೇಬರ ಕನಸಿತ್ತು, ಹಳ್ಳಿಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಯಾಗಿ ನೆಲೆಗೊಂಡರೆ ಏನು ದಿಲ್ಲಿಯಲ್ಲಿ ಮತ್ತು ಬೆಂಗಳೂರಿನಲ್ಲಿ ಕುಳಿತಂಥ ಬಾಬುಗಳಿಂದ ಬದಲಾವಣೆ ಮಾಡಲಿಕ್ಕೆ ಆದದ್ದನ್ನು ನಮ್ಮ ಗ್ರಾಮ ಪಂಚಾಯಿತಿಗಳಿಂದ ಮಾಡಲಿಕ್ಕೆ ಸಾಧ್ಯವಿದೆ ಅಂತೇಳಿ ಕನಸುಗಳನ್ನು ಕಂಡುಕೊಂಡು ಏನು ಜನರ ಕೈಗೆ ಅಧಿಕಾರವನ್ನು ಕೊಡಲಿಕ್ಕೆ 1993ರಲ್ಲಿ 73ನೇ ತಿದ್ದುಪಡಿಯ ಮುಖಾಂತರ ಏನು ತಂದಿದ್ದಾರೆ, ಅದನ್ನು ನೀವು ಅಂತಿಮಗೊಳಿಸಲಿಕ್ಕೆ ಹೊರಟಿದ್ದೀರಾ. ಇದರ ಪರಿಣಾಮವನ್ನು ಮುಂದೆ ನೀವು ಅನುಭವಿಸ್ತೀರಾ ಅನ್ನೋದನ್ನು ನೇರವಾಗಿ ಮಾಧ್ಯಮದ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ 243E ಪ್ರಕಾರ ಏನು ಗ್ರಾಮ ಪಂಚಾಯಿತಿ ಚುನಾವಣೆಗಳು ನಿಗದಿತ ಅವಧಿಯಲ್ಲಿ ಮಾಡಲಿಕ್ಕೆ ತಮಗೆ ಆಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ರಾಜ್ಯ ಚುನಾವಣಾ ಆಯೋಗದ ಒಂದು ಮಾಹಿತಿಯ ಪ್ರಕಾರ ಇಡೀ ಭಾರತದ ಇತಿಹಾಸದಲ್ಲಿ ಚುನಾವಣಾ ಆಯೋಗದವರು ಹೈಕೋರ್ಟ್ನ ಮೆಟ್ಟಿಲಿನಲ್ಲಿರ್ತಕ್ಕಂಥ ಏಕೈಕ ರಾಜ್ಯ ಯಾವುದಾದ್ರಿಂದ ಅದು ಕರ್ನಾಟಕ. ಇದು ಬಹಳ ನನಗೆ ಖೇದ ಅನಿಸ್ತದೆ. ವಿಷಯಗಳು ಇನ್ನೂ ಸಾಕಷ್ಟು ಅದಾವು. ಅದೇ ರೀತಿ ನೀವು ಏನು ಮುಂಬರುವ ಏನು ಚುನಾವಣೆಗಳಿಗೆ ಯುವಕರಿದ್ದೀರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ, ಬೇರೆ ಕಡೆಯಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದೀರಿ. ಇಲ್ಲಿ 1 ಲಕ್ಷ ಏನು ಗ್ರಾಮ ಪಂಚಾಯತಿ ಸದಸ್ಯರ ಆಗ್ಬೇಕಂತ ಕನಸು ಕಂಡುಕೊಂಡಿದ್ದೀರಿ, ಬನ್ನಿ, ಒಳ್ಳೆಯ ಕೆಲಸವನ್ನ ನಾವು ಮಾಡಿದ್ದೀವಿ. ಮಾಧ್ಯಮ ಮಿತ್ರರಲ್ಲಿ ನನ್ನದೊಂದು ಮತ್ತೊಂದು ವಿನಂತಿ, ಸಾಕಷ್ಟು ಬರೀ ಗ್ರಾಮ ಪಂಚಾಯತಿ ಸದಸ್ಯರ ಬಗ್ಗೆ ಆರೋಪಗಳು ಅವು ಸಾಕಷ್ಟು ಮಾಧ್ಯಮಗಳಲ್ಲಿ ಪ್ರಚಾರವನ್ನು ಕೈಗೊಳ್ತಾ ಇದ್ದೇವೆ. ಒಳ್ಳೆಯ ಕೆಲಸಗಳನ್ನು ಮಾಡಿದ್ದನ್ನು ತಾವು ಬಿತ್ತರಿಸ್ರಿ ಅಂತೇಳಿ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಂತ ನನ್ನ ಮಾತಿಗೆ ಇಲ್ಲಿ ವಿರಾಮ ಮಾಡ್ಕೊಳ್ತೀನಿ. Thank you sir.
ಇಲ್ಲಿ ಒಳ್ಳೆಯ ಕೆಲಸ ವ್ಯವಸ್ಥೆ ಒಳಗೆ ಏನ್ ಮಾಡ್ಲಾಕ್ ಸಾಧ್ಯತೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಷಯ ಹೇಳ್ತೀನಿ. ನಾವು ಇವತ್ತು ಬಾಬಾನ ಗ್ರಾಮ ಪಂಚಾಯತಿಯಲ್ಲಿ ನಾವು ಸದಸ್ಯ ಆಗಿದ್ರಿಂದ ನಮ್ಮೆಲ್ಲ ಸದಸ್ಯರು ಎಲ್ಲರೂ ಕೂಡ್ಕೊಂಡು ನಾವು ಸಣ್ಣ ಕೆಲವೊಂದು ಕೆಲಸನ ಹೇಳ್ತೀವಿ. ಇವತ್ತ ಊರೊಳಗೆ ಕುಡಿ ನೀರಿನ ವ್ಯವಸ್ಥೆ ಅಚ್ಚುಕಟ್ಟಾಗಿ ದಿನದ 24 ಗಂಟೆನೂ ನೀರು ಕೊಡುವಂಥ ವ್ಯವಸ್ಥೆ ಐತಿ. ಬೆಳಕಿನ ವ್ಯವಸ್ಥೆ ಮಾಡಿಕೊಟ್ಟಿವಿ. ಮಕ್ಕಳಿಗೆ ಶಿಕ್ಷಣದ ಏನ್ ಬೇಕಾಗಿತ್ತು ನಮ್ಮೆಲ್ಲ ಸದಸ್ಯರು ಮತ್ತು ನಮ್ಮೆಲ್ಲ ಪ್ರಯತ್ನದಿಂದ ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ವ್ಯಾಪ್ತಿ ಒಳಗೆ ನಮ್ಮ ಗ್ರಾಮವನ್ನು ಆಯ್ಕೆ ಮಾಡಿ ಇವತ್ತು LKG ಹಿಡ್ಕೊಂಡು ಸೆಕೆಂಡ್ ಇಯರ್ ವರೆಗೂ ಇಂಗ್ಲೀಷ್ ಮೀಡಿಯಂ ಮಕ್ಕಳು, ಬಡವ್ರ ಮಕ್ಕಳು ಕಲಿಯುವಂಥ ವ್ಯವಸ್ಥೆಯನ್ನ ನಮ್ಮ ಗ್ರಾಮದೊಳಗೆ ಮಾಡೀವಿ. ಅದೇ ರೀತಿ ಹೇಳ್ಬೇಕಪ್ಪ ಅಂದ್ರೆ ಗ್ರಾಮಸ್ಥರಿಗೆ ಉಚಿತವಾಗಿ ಗಿರಣಿ ಬೀಸ್ ಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿಕೊಟ್ಟಿವಿ. ಬಾಬಾನಗರ ಹಿಟ್ಟು ಬೀಸ್ ಕೊಡುವಂಥ ಗಿರಣಿ ಹಿಟ್ಟು ಕೊಟ್ಟಿದ್ದೀವಿ ಪಂಚಾಯತಿ ವ್ಯವಸ್ಥೆಯಿಂದ. ಆಮೇಲೆ ಶುದ್ಧ ಕುಡಿಯುವ ನೀರನ್ನು ಉಚಿತವಾಗಿ ಕೊಡ್ಲಾಕತ್ತೀವಿ. ಮತ್ತು ಒಂದ್ ಕಡೆ ಗ್ರಾಮ ಪಂಚಾಯತಿ ಒಳಗೆ ಕೂತ ಯಾವುದೇ ಮಾಹಿತಿಯನ್ನ ಮೈಕ್ ಮುಖಾಂತರ ತಿಳಿಸಿದ್ರೆ ಇಡೀ ಗ್ರಾಮದಲ್ಲಿ ಕೇಳಿಸುವಂತ ವ್ಯವಸ್ಥೆಯನ್ನು ನಾವು ಬಾಬಾನ ಗ್ರಾಮ ಪಂಚಾಯತಿಯಲ್ಲಿ ಮಾಡಿದೀವಿ. ಇದನ್ನೆಲ್ಲ ನಾ ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ ಇದು ಒಳ್ಳೆ ವಿಚಾರ ಇಟ್ಕೊಂಡು ಬಂದಂತ ಸದಸ್ಯರಿಗೆ ಇದೊಂದು ಮಾರ್ಗದರ್ಶನ ಆಗ್ಬೇಕು. ಬರುವಂತ ದಿವಸದೊಳಗೆ ಒಳ್ಳೊಳ್ಳೆ ಕೆಲಸ ಮಾಡ್ಲಾಕ ಅವಕಾಶ ಇಲ್ಲಿ ಪಂಚಾಯತಿ ವ್ಯವಸ್ಥೆ ಒಳಗೆ ಏನೈತಿ ಅನ್ನೋದು ಅಂತ ತಿಳ್ಕೊಳ್ಳಿ ಅಂತೇಳಿ ಹೇಳಕತ್ತೀನಿ. ಮಾಧ್ಯಮ ಮಿತ್ರರು ತಾವು ಒಂದ್ ಸ್ವಲ್ಪ ಹೆಚ್ಚಿಗೆ ಒತ್ತು ಕೊಟ್ಟು ಒಳ್ಳೆ ಕೆಲಸಗಳನ್ನು ಹೆಚ್ಚಿಗೆ ತೋರಿಸ್ರಿ ಅಂತೇಳಿ ಹೇಳಕ್ ಬಯಸ್ತೀನಿ.